ಹಾಗೆ ಎಲ್ಲ ರೆಡಿ ಮಾಡ್ಕೊಂಡು.
ನಾವು ಯಶವಂತಪುರ ಕ್ಷೇತ್ರದಲ್ಲಿ ಎಲ್ಲ ಪ್ರಚಾರ ಸ್ಟಾರ್ಟ್ ಮಾಡಿದ್ದೀವಿ. ನಾಳೆಯಿಂದ ಮನೆ ಮನೆಗೆ ಹೋಗೋ ಕಾರ್ಯಕ್ರಮನೂ ಮಾಡಿದ್ದೀವಿ. ಹಾಗಾಗಿ ಒಂದು ಇವರು ಹಿಂದೆ ಒಂದು ಉತ್ತಮವಾದ ಕೆಲಸ ಮಾಡಿದ್ದಾರೆ, ಒಳ್ಳೆ ಹೆಸರು ಗಳಿಸಿದ್ದಾರೆ. ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಇವರು ಇರಬೇಕಾಗಿತ್ತು, ಇವರು ಬಿಟ್ಟಿರೋದ್ರಿಂದ ಇವತ್ತು ಎಂ ಪಿ ಆಗಿದ್ದಾರೆ. ಈಗಲೂ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು. ಇನ್ನು ಮುಂದೆನೂ ಅವರು ಎಂ ಪಿ ಆಗಿ ಉತ್ತರದಿಂದ ಗೆದ್ದು ಸೆಂಟ್ರಲಲ್ಲಿ ಒಂದು ಸ್ಥಾನ ಪಡೀತಾರೆ ಅಂತ ನಮಗೊಂದು ಭರವಸೆ ಇದೆ.
ಸರ್, ಒಂದು ಒಂದ್ ಕಡೆ ಸೀಮಿತವಾಗಿರಲ್ಲ ಸರ್, ಬೇರೆ ಬೇರೆ ಕಡೆ ಸಂಚಾರ ಮಾಡ್ತಾ ಇರ್ತಾರೆ, ಒಂದು ಆರೋಪ ಮಾಡ್ತಾರ ಆಪೋಸಿಟ್ ಅವರು.
ಒಬ್ಬ ಲೀಡರ್ ಆದವರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇಡೀ ಇಂಡಿಯಾದಲ್ಲಿ ತಾಕತ್ತು ಅಂತ ಇದ್ರೆ ಯಾರು ಬೇಕಾದ್ರೂ ಎಲ್ಲಿ ನಿಂತ್ಕೋಬೋದು. ಕೆಲವರು ತಾಕತ್ತಿರಲ್ಲ, ಅವ್ರು ಅಲ್ಲೇ ಇರ್ತಾರೆ. ಇವ್ರು ಎಲ್ಲಿ ಬೇಕಾದ್ರೂ ನಿಂತ್ಕೊಂತಾರೆ, ತಾಕತ್ತು ಇರೋರು.
ಸರ್, ಕಾಂಗ್ರೆಸ್ ಕಾಂಗ್ರೆಸ್ ಗ್ಯಾರಂಟಿ ಈ ಚುನಾವಣೆಗೆ ವರ್ಕ್ ಆಗುತ್ತೆ ಸರ್?
ಕಾಂಗ್ರೆಸ್ ಗ್ಯಾರಂಟಿ ಚುನಾವಣೆಯಲ್ಲಿ ವರ್ಕ್ ಆಗಲ್ಲ. ವರ್ಕ್ ಆದ್ರೂ ಅವ್ರು ಯಾವುದು ನಡೆಸ್ಕೊಂಡಿಲ್ವಲ್ಲ ಕರೆಕ್ಟಾಗಿ. ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಅಂತ ಹೇಳ್ತಾರೆ, ಆಕ್ಚುಲಿ ಒಂದೇ ಒಂದು ವರ್ಕ್ ಆಯ್ತಾ ಇರೋದು ಅವ್ರದ್ದೊಂದೇ. ಈ ಮಹಿಳೆಯರು ಬಸ್ಸಲ್ಲಿ ಓಡಾಡೋದು ಒಂದೇ ವರ್ಕ್ ಆಯ್ತಾ ಇರೋದು, ನಿಮ್ ಯಾವುದು ಸರಿಯಾಗಿ ವರ್ಕ್ ಆಯ್ತಾ ಇಲ್ಲ. ನೂರು ಜನಕ್ಕೆ ಒಬ್ರಿಗೆ ಬಂದರೆ ನೂರು ಜನಕ್ಕೆ ಯಾವುದು ತಲುಪ್ತಾ ಇಲ್ಲ. ಸುಮ್ಮನೆ ಹೇಳ್ತಾರೆ ನಾವು ಗ್ಯಾರಂಟಿ, ನಾವು ಗ್ಯಾ ನಡೆದಂಗೆ ನುಡಿತೀವಿ, ನಡೆದಂಗೆ ನಡ್ಕೊಂತೀವಿ ಅಂತ ಹೇಳೋರೆ. ಆದರೆ ಯಾರು ಜನದ ಹತ್ರ ಹೋದಾಗೆ ಗೊತ್ತಾಗೋದು ಅವ್ರ ಬಂಡವಾಳ ಏನು ಅಂತ. ಹಂಗೆ
ಸರ್, ನಿನ್ನೆ ಅಮಿತ್ ಶಾನು ಬಂದಿದ್ರು.
ಅಮಿತ್ ಶಾನು ಬರ್ತಾ ಇರ್ತಾರೆ, ಮೋದಿಯವರು ಬರ್ತಾರೆ, ದಿನ ಇರ್ತಾರೆ. ಅವರು ರಾಜಕೀಯದಲ್ಲಿ ಇದ್ದಾದ್ಮೇಲೆ ಅವ್ರು ಇರಬೇಕಲ್ವಾ. ನಮ್ಮ ಬಿ ಜೆ ಪಿಯ ಪಿತಾಮಹ ಅಮಿತ್ ಶಾ ಅವರು ಇರಬೇಕು.
ಸರ್, ಈಗ ಮೈತ್ರಿ ಆಗಿದೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಡ್ಬೋದು ಸರ್?
ನಮ್ಮ ಇದರಲ್ಲಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಒಂದೂವರೆ ಲಕ್ಷ ಲೀಡ್ ಕೊಡ್ಬೋದು ಅಂತ ನಮ್ಮ ಅನಿಸಿಕೆ.
ಸರ್, ನಿಮ್ ಪರಿಚಯ ಹಂಗೆ.
ನಾನು ಶಿವಕುಮಾರ್ ಅಂತ, ಎಕ್ಸ್ ಜೆ ಪಿ ಮೆಂಬರು.
ಅಭ್ಯರ್ಥಿ ಆಗಿರ್ತಕ್ಕಂಥ ಮಾನನೀಯ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಇವತ್ತಿನ ದಿವಸ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರಿಗೆ ಬೆಂಬಲವನ್ನು ಸೂಚಿಸಿ ಜೆ ಡಿ ಎಸ್ ಪಕ್ಷದ ವತಿಯಿಂದ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಶೈಲಾ ಅವರು ಮತ್ತೆ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತೆ ಕಾರ್ಯಕರ್ತರು ಸಹ ಇವತ್ತು ಬಂದಿದ್ದಾರೆ. ನಮ್ಗೆ ಅನ್ಸುತ್ತೆ ಇವತ್ತಿನ ದಿವಸ ಖಂಡಿತವಾಗಿಯೂ ನಾವು ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಅಭೂತಪೂರ್ವವಾದ ಜಯವನ್ನು ನಾವು ಗಳಿಸ್ತೀವಿ. ಖಂಡಿತವಾಗಿಯೂ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಭರವಸೆ ನಮಗಿದೆ. ಖಂಡಿತವಾಗಿಯೂ ಈ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತೆ ಬಿಜೆಪಿ ಬಹಳಷ್ಟು ಅದ್ಭುತವಾದಂಥ ಮಾನ್ಯ ಪ್ರಧಾನಮಂತ್ರಿಗಳ ಅಪೇಕ್ಷೆ ಮೇರೆಗೆ ನಾವು ಖಂಡಿತವಾಗಿಯೂ ಜಯಭೇರಿಯನ್ನು ನಾವು ಬಾರುತ್ತೀವಿ. ಹಾಗಾಗಿ ಮತ್ತೊಮ್ಮೆ ನಮ್ಮ ಪಕ್ಷದ ವತಿಯಿಂದ ಶ್ರೀಮತಿ ಮಾನನೀಯ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿಗೆ ಯಶಸ್ಸನ್ನು ಹಾಗೂ ಶುಭವನ್ನು ನಾವು ಕೋರ್ತಾ ಇದ್ದೀವಿ.
ಬೆಂಗಳೂರು ಉತ್ತರಕ್ಕೆ ಇವತ್ತು ಪಕ್ಷದ ಹಿರಿಯರು ನಿಶ್ಚಯ ಮಾಡಿ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಶೋಭಾ ಕರಂದ್ಲಾಜೆ ಮೇಡಮ್ನವ್ರನ್ನ ನಿರ್ದೇಶನ ಮಾಡಿದ್ದಾರೆ. ಅದೇ ರೀತಿ ಇವತ್ತು ನಾಮಿನೇಷನ್ ಮಾಡಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬೆಂಗಳೂರು ಉತ್ತರ ಜಿಲ್ಲೆಯಿಂದ ಬಂದಿದ್ದೀವಿ. ಇವತ್ತು ನಮ್ಮ ಶಕ್ತಿ ನರೇಂದ್ರ ಮೋದಿಯವರು ಹತ್ತು ವರ್ಷ ಕೆಲಸ ಮಾಡಿದ್ದಿರ್ಬೋದು, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಸಂಘಟನೆ ಇರ್ಬೋದು. ಒಟ್ಟಾರೆ ಈಗಾಗಲೇ ನಾವು ಚುನಾವಣೆಗೆ ವಿಶೇಷವಾಗಿ ಗಮನ ಹರಿಸುವಂಥದ್ದೇನಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಸತತವಾಗಿ ಸಂಘಟನೆ ಸೇವೆಯಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಚುನಾವಣೆ ಇದೆ. ಇದಕ್ಕೆ ಮುಂಚೆ ಏನು ಚಂದ್ರೇಗೌಡರು, ಸದಾನಂದ ಗೌಡರು ಈ ಭಾಗದಿಂದ ಗೆದ್ದಿದ್ರು, ಸಾಂಗ್ಲಿಯಾನ ಗೆದ್ದಿದ್ರು. ಅವರೆಲ್ಲರ ಮತಗಳಿಗಿಂತಲೂ ಹೆಚ್ಚಿನ ಮತದಿಂದ ಇವತ್ತು ಶೋಭಾ ಕರಂದ್ಲಾಜೆ ಅವ್ರನ್ನ ಬೆಂಗಳೂರು ಉತ್ತರ ಜಿಲ್ಲೆಯಿಂದ ಕಳಿಸ್ಕೊಡ್ಬೇಕಂತೇಳಿ ಕಾರ್ಯಕರ್ತರು, ಸಂಘ ಸಂಘ ಪರಿವಾರ ಸಂಘಟನೆ ನಿಶ್ಚಯ ಮಾಡಿದೆ. ಆ ರೀತಿಯಲ್ಲಿ ಇವತ್ತು ಗೆದ್ದು ಬರ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್, ನಿನ್ನೆ ಅಮಿತ್ ಶಾ ಬಂದು ಹೋದ್ರು, ಏನು ಸಂದೇಶ?
ಸಹಜ ಚುನಾವಣೆ ಅಂತ ಹೇಳಿದ್ರೆ ರ್ಯಾಲಿಗಳು ನಡೀತವೆ. ಆ ನಿಟ್ಟಿನಲ್ಲಿ ನಿನ್ನೆ ಬಂದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸ್ವಲ್ಪ ಅಸಮಾಧಾನ ಇತ್ತು. ಆ ಅಸಮಾಧಾನ ಇರ್ತಕ್ಕಂಥ ಕಡೆಗಳಲ್ಲಿ ಮಾತಾಡಿ ಎಲ್ಲ ಸರಿ ಮಾಡೋಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ರಾಜ್ಯದಲ್ಲಿ ಎಲ್ಲರೂ ಸಹ ಎಲ್ಲ ನಾಯಕರು ಒಟ್ಟಿಗೆ ಹೋಗುವಂಥ ಕೆಲಸ ಆಗ್ತಾ ಇದೆ.
ಸರ್, ಈಶ್ವರಪ್ಪರ ಸಮಾಧಾನ ಆಗಿದ್ದಾರೆ ಸರ್?
ಅದು ಹೈಕಮಾಂಡ್ಗೆ ಬಿಟ್ಟಿದ್ದು. ಈಗಾಗಲೇ ಮೋಸ್ಟ್ಲಿ ದೆಹಲಿಗೆ ಹೋಗ್ತಾವ್ರೆ, ಹೋಗಿರ್ಬೋದು. ಬಹುಶಃ ಹೋದ್ ಬಂದ ನಂತರ ಎಲ್ಲ ಸರಿ ಹೋಗುತ್ತೆ ಅಂತೇಳಿ ಅನ್ಕೊಂಡಿದ್ದೀನಿ.